ಇದಲ್ಲ ಮೇಲ್ಕೆ ಸ್ಟಾರ್ಟ್ ಮಾಡ್ಕೊಳಮ್ಮ ನಿಂದ ಮಾಡಿ ಹೇಳಿ ಮತ್ತೆ ಕೇಳೋದ ನಮ್ಮ ಮನೆಗೆ. ಹಿಂಗೆ ಅಂದ್ಬಿಟ್ರೆ ಉಗಿ ಎಲ್ಲ ನೋಡಿ ಹಸಿ ಮೇಲೆ ನೋಡಿ ಅಪ್ಪ ತಿರ್ಗಿ ಎತ್ಕೊಂಡ್ಬಿಡ್ತದೆ. ಅಯ್ಯೋ ನಮ್ಮ ಮೇಲೆ ಹಣೆ,
ಯಾಕಲ್ಲ ಹೋಗ ಹೆಂಗಸು ಮೇಲೆ ಹಣೆ,
ನಮ್ಮ ಹೆಂಗಸರು ವಸಂತಮ್ಮನ ಮೇಲೆ ಹಣೆ, ಅವ
ಬುಲ್ಟಿ ಮೇಲೆ ಹೊಡಿತೀನಿ.
ಹ್ಞೂ ಹೊಡಿದ್ ನಡಿ ಗೋಲ.
ಇಲ್ಲಪ್ಪ ಇಲ್ಲ ಅಂದರೆ
ಗಂಗ್ಬೈರು ನಮ್ಮ ಲವ್ ಸ್ಟೋರಿ.
ಗಂಗ್ಬೈರು.
ನೀ ಅಮ್ಮ ನಿನ್ನ ಅಪ್ಪ ಹೆಂಗಮ್ಮ ಪಟಾಯಿಸಿದಿಲ್ಲಮ್ಮ?
ಏಯ್ ಹ್ಞೂ
ಆ ಕಡೆ ತಿರ್ಗೋ, ಅಪ್ಪನ ಕಡೆ ತಿರ್ಗೋ. ಗೈಸ್ ಎಲ್ಲರಿಗೂ ಇವತ್ತಿನ ಇನ್ನೊಂದು ಹೊಸ ಯೂಟ್ಯೂಬ್ ವಿಡಿಯೋಗೆ ಸ್ವಾಗತ. ಇವತ್ತೇನಪ್ಪ ಪ್ಲ್ಯಾನು ಅಂತಂದರೆ, ನಮ್ಮ ಅಪ್ಪ, ನಮ್ಮ ಅಮ್ಮ, ನಮ್ಮ ನಾನು, ನಮ್ಮ ಅಪ್ಪ ಎಷ್ಟು ಜನ ಯಾರು ಹೇಳಿದ್ರು ನಮ್ಮ ಅಪ್ಪ ಇದು ಏನಪ್ಪ ಇದು ಗುಟ್ಕಾ, ಅದು ಗುಟ್ಕಾ ಅಂತೀನಿ, ಅದೇನದು ಅನ್ಸು ಅನ್ಸಕ್ಕಾಗಿ ಬಿಡ್ತಾ ಇಲ್ಲ. ಅದಕ್ಕೆ ಇವಾಗ ಫುಲ್ಲು ಜಗಳ. ಏನಪ್ಪ ಜಗಳ ಅಂತಂದರೆ ನಮ್ಮ ಅಮ್ಮಂಗೆ ಹೇಳ್ಕೊಟ್ಟಿದ್ದೀನಿ, ಜೋಬಲ್ಲಿರೋ ಅನ್ಸೆಲ್ಲ ಎತ್ತೇಸ್ಬಿಟ್ಟು ಇವಾಗ ನಾವು ಅಪ್ಪಂಗೆ ಜಗಳ ಮಾಡ್ಸೋದು. ಜೋಬಲ್ಲಿರೋ ಅನ್ಸನ್ನೆಲ್ಲ ಎತ್ಕೊಂಡೋಗಿ ಎಲ್ಲ ಅರ್ಧ ಬಿಸಾಕ್ಬಿಡ್ತೀವಿ. ಅದು ಇರ್ತದಲ್ಲ, ಅದು ಯಾವುದೋ ಅನ್ಸಾಕ್ತಲ್ಲ, ಅದನ್ನು ಎಲ್ಲ ಅದು ಬಿಸಾಕ್ಬಿಟ್ಟು ಇವಾಗ ಹಾಕ್ಬಾರ್ದು, ಎಲ್ಲರಿಗೂ ಹಣೆ ಮಾಡಬೇಕು. ನಮ್ಮ ಮನೆಯವ್ರ ಮೇಲೆ ಎಲ್ಲ ರಿಮೈಂಡ್ ಅನ್ಸಾಕಲ್ಲ ಅನ್ನೋ ಥರ ಒಂದು ಒಳ್ಳೆ ಪ್ರಯತ್ನ ಇದು. ನಮ್ಮ ಅಪ್ಪ ಈ ಥರ ಎಲ್ಲ ಮಾಡಿದ್ರೆ ಅನ್ಸಾಕ ಪಕ್ಕ ಬಿಡ್ತದೆ ಅನ್ನೋದು ಒಂದು ಕಾನ್ಫಿಡೆನ್ಸು. ಇವಾಗ ಜಗಳ ಸ್ಟಾರ್ಟು ನೋಡಿ. ಐಸ್ ಬಂದ್ರಿ ನೋಡೋಣ ಹೆಂಗಿರ್ತದೆ ಅಂತ. ಈ ಪ್ಲ್ಯಾನು ಯಾರಿಗೂ ಇಷ್ಟ ಆಯಿತು ಕಮೆಂಟ್ ಮಾಡಿರಿ. ಇವಾಗ ಬರ್ರಿ ಆ್ಯಕ್ಚುಯಲ್ ಜಗಳ ಏನು ಅಂತ ತೋರಿಸ್ತೀನಿ. ಸ್ಟಾರ್ಟ್. ನಮ್ಮ ಅಮ್ಮ ಹೊಳ್ತಿ ಇವಾಗ. ಇಲ್ಲ ಎತ್ಕೋ
ಜೋಬಲ್ಲ ಅದೇ.
ಈ ಕಡೆಗೆ ಬರಪ್ಪ, ಇಲ್ಲಿ ಕೂತ್ಕೊ ಬರಪ್ಪ ನೀನು, ಲೈಟ್ ಚೆನ್ನಾಗಿ ಬರ್ತದೆ. ಬಾರಪ್ಪ ಬಾರಪ್ಪ ಅಮ್ಮ ಎತ್ತಮ್ಮ ಎತ್ತಮ್ಮ ಮೇಲ್ಕೆ ಸ್ಟಾರ್ಟ್ ಮಾಡ್ಕೊಳಮ್ಮ ನಿಂದ ಮಾಡಿ ಹೇಳಿ ಮತ್ತೆ ಕೇಳೋದ ನಮ್ಮ ಮನೆಗೆ.
ಓ
ಏನು ಮಾಡಿ ಏನು ಮಾಡಿ ಎಸಿ ಇಲ್ಲಿ ಹಾಕುತ್ತೆ ಕಾಸಿಗೆ ಪೀಸ್ ಮಾಡೋ ಅರ್ಧ ಉದು ಸಮಯ ಎಲ್ಲ, ಅರ್ಧ ಉದು ಸಮಯ ಎಲ್ಲ ಐತಮ್ಮ.
ಅರ್ಧ ಎಸಿತೀನಿ. ಹಾಂ ಎಸಿತೀನಿ, ಇನ್ಮೇಲೆ ಹಾಕ್ಬಾರ್ದು.
ಇನ್ನೊಂದ್ಸಲ ಯಾಕಂತ ಇನ್ನೊಂದ್ಸಲ ಯಾಕಂತ ಇನ್ನೊಂದ್ಸಲ ಯಾಕಂತ ಗೊತ್ತಾ ನಿಮಗೆ ಅರ್ಧ ಎಸಿಬೇಕಷ್ಟೇ ನೀನು.
ಇನ್ನು ನಮಗೂ ಎಲ್ಲಾಡ್ಕೆ ತಂದ್ಕೊಡ್ಲಿ. ಅರ್ಧ ಎಸಿತೀನಿ, ಎಲ್ಲಾಡ್ಕೆ ತಂದ್ಕೊಡ್ಲಿ ಇನ್ನ ನಮಗುನ.
ಮನಿ
ಹ್ಞೂ
ಇಡ್ಡಿ ಕುಡಿ
ಅಪ್ಪನ ಅಮ್ಮ ಅಮ್ಮ ಅಪ್ಪನೇ ಎಲ್ಲಡಿಗೆ ಹಾಕ್ಲಿ.
ಕಡ್ಡಿ ಪುಡಿ ಬೇಕು, ನೀನು ಹಾಕಲ್ವಾ? ಹಾಂ ಹ್ಞೂ ನೀನು ಎಲ್ಲಾಡ್ಕೆ ಹಾಕು, ನಮಗೂ ತಂದ್ಕೊಡು.
ಇವಾಗ ಇದನ್ನ ಅರ್ಧ ಇವಾಗ ಇದು ನನ್ನ ಮನೆ ನನ್ನ ಮನೆ ಹಾಕಿ ಇವಾಗ ನಾನು ಇರೋ ಕಸ ಕಸದ ಮರಕ್ಕೆ ಕಸದ ಮರ ಎಲ್ಲ ಹಿಡ್ಕೊಳಮ್ಮ ಅಮ್ಮ, ಹಿಡ್ಕೊಳಮ್ಮ ಅಮ್ಮ, ಹಿಡ್ಕೊಳಮ್ಮ ಹೇಳ್ತೀನಿ.
ಹಾಂ
ಹಿಂಗೆ ಮಾಡ್ರೆ ಬುದ್ಧಿ ಕಲ್ಲ ನಮ್ಮ ಮನೆಗೆ ಇರಮ್ಮ ಕಸಿನ ಮರ ಮಾಡ್ತೀನಿ ಇವಾಗ ಕೆಲಸ ಏನು ಅಂತ. ಉಯ್ಯಮ್ಮ ಎಲ್ಲ ವಾಕಮ್ಮ ಉರ್ಸ ಉರ್ಸಮ್ಮ ಉರ್ದೇಮ್ಮ
ಅಯ್ಯೋ ಅವ್ರಿಗೆ
ಹಾಕಮ್ಮ.
ಹ್ಞೂ ಅಯ್ಯೋ ಬರಲ್ಲ ಕಣಮ್ಮರಿ, ಕುಡ್ಲ ತಗೋ.
ಅವಳು ನೋಡಿ ಹೆಂಗೆ ನೋಡ್ತಾಳೆ. ಅದೇಮ್ಮ ಜಲ್ದಿ ಹೇಗೆ ಬರವಲ್ಲಮ್ಮ ನಿಂಗೆ ಮೋ.
ಹಾಂ ಬಂತು ಬಂತು ಬಂತು.
ಹ್ಞೂ ಹಾಕಮ್ಮ ಹಾಕಮ್ಮ ಅಲ್ಲಮ್ಮ.
ಹ್ಞೂ ಹ್ಞೂ
ಹಿಂಗೆ ಅಂದ್ಬಿಟ್ರೆ ಉಗಿ ಎಲ್ಲ ನೋಡಿ ಹಸಿ ಮೇಲೆ ನೋಡಿ ಅಪ್ಪ ತಿರ್ಗಿ ಎತ್ಕೊಂಡ್ಬಿಡ್ತದೆ. ಅಯ್ಯೋ ಯಪ್ಪ ವರ್ಷ ತಡೆಯಕ್ಕೆ ಇಲ್ವಾ? ಹ್ಞೂ ಹೇಳಿ ಇವಾಗ ಸ್ಟಾರ್ಟ್ ಸ್ಟಾರ್ಟ್ ಮಾಡು.
ಹಾಂ ಏನೋ ತಾಕ್ಬಾರ್ದು ಇನ್ನ.
ಹೇಳು ಏನಂತ ಇನ್ನೊಂದು ಹೇಳು, ಹೇಳು ಬಾ ಹಂಗಂತ.
ಹಾಂ
ಇದಳಪ್ಪ ಮೇಲ್ಕೆ, ಇದಳಪ್ಪ ಮೇಲ್ಕೆ ಇಲ್ಲಿ ಕೂತ ಬರಪ್ಪ ಇಲ್ಲ ನಿಮಿಷ.
ಏ ಬಗಲೆ
ಏನ್ ನನ್ನ ಮಾತು ಕೇಳ್ಬೇಕು ಇವಾಗ ನೀನು? ಏನ್ ಮನೆ ಮಕ್ಳು ಮತ್ತೆ ಏನ್ ಕೇಳಲ್ವಾ?
ಹೇಳಿ ಇವಾಗ. ಇವಾಗ ಅಮ್ಮನ ಮೇಲೆ ಆಣೆ ಮಾಡ್ಬೇಕು, ನನ್ನ ಮೇಲೆ ಆಣೆ ಮಾಡ್ಬೇಕು ಇವಾಗ ಅನ್ಸಾಕಲ್ಲ ಅಂತ.
ಎಲ್ಲ ಡಿಂಗ್ರಿ ಬಿಲ್ಲಿ.
ನೀನು ಹಾಕ್ರೆ ನಮ್ಮ ಮೇಲೆ ಅಮ್ಮ ಮೇಲೆ ಆಣೆ.
ಯಾಕಲ್ಲ ಹೋಗಲ್ಲ.
ಏನು ಹಾಕಲ್ಲ ಹೋಗಲ್ಲ. ಅಮ್ಮನ ಮೇಲೆ ಆಣೆ ಇಕ್ಕು, ತಲೆ ಮೇಲೆ ಇಕ್ಕು ಕೈಯ. ಅದೇ ಹಂಗ್ ನೋಡ್ತೀಯಲ್ಲ ನಮ್ಮ ಅಮ್ಮ ನಿನ್ನ ಕೋಪಿಸ್ಕೊಂಡ್ ಕಣಮ್ಮ ಅಪ್ಪ.
ಹ್ಞೂ
ಆಣೆ ಇಕ್ಕು ಅಪ್ಪನ ಮೇಲೆ, ಅಮ್ಮನ ಮೇಲೆ ಆಣೆ ಇಕ್ಕು ಹಾಕಲ್ಲ ಅಂತ.
ಯಾಕಲ್ಲ ಹೋಗ್ರಣ್ಣ.
ಏ ಇಕ್ಕಪ್ಪ ಆಣೆ, ನಾವು ನಂಬಲ್ಲ ನಿನ್ ಮೇಲೆ.
ಲಾಸ್ಟ್ ಇವತ್ತಿ.
ಇವ ಅವ ಇನ್ನಲ್ಲಿ ಇವತ್ತೇ ಲಾಸ್ಟ್ ಅಂತೆ. ಅಲ್ಲೆಲ್ಲ ಅಷ್ಟು ಬಿಸಾಕಿಲ್ವಾ, ಇನ್ಮೇಲೆ ಹಾಕಲ್ಲ. ಕೈ
ಇನ್ನೆಲ್ಲ ಹಾಕಲ್ಲ.
ಸುರಿದು ಬಿಡೋಗ ಆಚೆಗೆ.
ಹಿಂಗ್ ನೀಡು, ಕೈ ಸಮಕ್ಕೆ ಹಿಂಗ್ ಮಾಡಿ ಹಿಂಗೆ. ಹ್ಞೂ ಆಗ ಹೇಳು ಹಾಕಲ್ಲ ಅಂತ.
ಇನ್ನೆಲ್ಲ ಹಾಕಲ್ಲ.
ಅಮ್ಮ ಟಚ್ ಆಗಿಲ್ಲ, ತಲೆ ಮೇಲೆ ಕೈ ಟಚ್ ಆಗಿಲ್ಲ,
ಹಾಂ,
ಹಾಕಲ್ಲ.
ಟಚ್ ಆಗಿಲ್ಲ ಇನ್ನ.
ಆ ಬೆಕ್ಕಿನ ಮೇಲೆ ಇಕ್ಕ, ಬೆಕ್ಕಿನ ಮೇಲೆ.
ಅಮ್ಮ ಅಲ್ಲಡಮ್ಮ ಟಚ್ ಮಾಡಿಲ್ಲ ಕಣಮ್ಮ ನಿನ್ ತಲೆ ಮೇಲೆ. ಹ್ಞೂ ಹೇಳು, ಇನ್ಮೇಲಿಂದ ಹಾಕಲ್ಲ.
ಮೇಲಿಂದ ಹಾಕಲ್ಲ.
ಹಾಕಿದ್ರೆ ಏನಂತದ ಹೇಳು?
ಏನಾಗ್ತದೆ?
ಹೆಂಡ್ತಿ ಮೇಲೆ ಆಣೆ ಹಾಕಿದ್ದೆ.
ಹ್ಞೂ.
ಹ್ಞೂ ಅಯ್ ಸತೋ ಹೇಳ್ತಿ ಹೇಳ್ತಿ ಹಂಗೆ ಹೇಳ್ತಿ, ಇನ್ನೊಂದ್ಸಲ ಹೇಳ್ತಿ ಹೇಳ್ತಿ, ತಪ್ಪಾಯ್ತು ನಾನು ಹೇಳಲ್ಲ ನಾನು, ತಪ್ಪಾಯ್ತು.
ಸತ್ತೋತೀನಿ. ತಪ್ಪ ತಪ್ಪಾಯ್ತು ತಪ್ಪಾಯ್ತು.
ಹ್ಞೂ ಸತೋತೀನಿ ಸತೋತಿ ಹೇಳಪ್ಪ. ನನ್ನ ಮೇಲೆ ಆಣೆ.
ಯಾಕಲ್ಲ ಹೋಗತ್ತ.
ಏಯ್ ನಾನು ಹೇಳ ಮಕ್ಕ ಹಂಗೆ ಮಾಡ್ಕೊಳಂಗಿಲ್ಲ ಇವಾಗ. ಓಹೋ ಹೋ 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 ಹೇಳು ಹಾಕಲ್ಲ ಅಂತ.
ಹಾಕಲ್ಲ.
ಹ್ಞೂ ನನ್ನ ಮೇಲೆ ಆಣೆ, ನನ್ನ ನಮ್ಮ ಹೆಂಗಸ್ರ ಮೇಲೆ ಆಣೆ, ನಮ್ಮ ಹೆಂಗಸ್ರು ವಸಂತಮ್ಮನ ಮೇಲೆ ಆಣೆ.
ನನ್ನ ಮೇಲೆ ಆಣೆ. ಹೆಂಗಸು ಮೇಲೆ ಆಣೆ. ಬುಲ್ಟಿ ಮೇಲೆ ಆಣೆ.
ಅಲ್ಲಮ್ಮ ನೀನು ಅಡ್ಡಾಸ ಕಟ್ತದೆ ಈ ಟವಲ್ ನೀನೇ ಹಿಂಗೆ ಹಾಕೊಂಡಿದ್ದಿ ತಲೆ ಮೇಲೆ.
ಹೋಗಿ ಮಕ್ಕೆ. ಏ ಸೋಳಿ ಕೊಳ್ಳ ಮರಿಲೆ.
ಹ್ಞೂ ಹೇಳು ವಸಂತಮ್ಮನ ಮೇಲೆ ಆಣೆ.
ಬುಲ್ಟಿ ಮೇಲೆ ಆಣೆ.
ಅಲ್ಲಮ್ಮ ಕೈಸ್, ನಮ್ಮ ಅಮ್ಮ ನಮ್ಮ ನಮ್ಮ ಅಪ್ಪ ನಮ್ಮ ಅಮ್ಮನ ಪ್ರೀತಿಯಿಂದ ಬುಲ್ಟಿ ಅಂತ ಕರೀತದಂತೆ. ಹಂಗಂದ್ರೆ ಏನಂತ ಹೇಳುವ? ಬುಲ್ಟಿ ಅಂತ ಏನ್ ಪೂಜೆ ಮಾಡ್ತಿ ನೀನು?
ಪೂಜೆ ಅಂತ ಹೇಳು, ಪೂಜೆ. ಹಾಂ
ಅಪ್ಪ ಫೈಟಿಂಗ್ ಇಡಿ ನೋಡೋಣ. ಇವಾಗ ಹೇಳಪ್ಪ.
ಹ್ಞೂ, ನಾನೇ ತೀರ್ವೆ ಸಿಗ್ತೀನಿ.
ಅಪ್ಪ ಇನ್ಮೇಲಿಂದ ಹಾಕ್ಬೇಡ ಕಣಪ್ಪ ನೀನು.
ಹ್ಞೂ.
ಅದರಿಂದ ಜನ ಎಷ್ಟು ಜನ ನನ್ನ ಹಾಕೋರು ನೋಡ್ತೀನಿ ಕಮೆಂಟಾಗೆ, ಹಾಕ್ಬೇಡ ಅಂತ.
ಹ್ಞೂ. ಹಾಕಲ್ಲ.
ಇನ್ಮೇಲಿಂದ ಹಾಕಲ್ಲ, ತಪ್ಪಾಯಿತು, ಇಷ್ಟು ದಿನ ಹಾಕಿದ್ದು, ನೀವು ಯಾರ ಹಾಕ್ಬೇಡ್ರಿ, ನಾನು ಇನ್ಮೇಲಿಂದ ಹಾಕಲ್ಲ.
ಹಾಕಲ್ಲ. ತಪ್ಪಾಯಿತು. ದಿನ ಹಾಕಿದ್ದು. ನೀವು ಯಾರು ಹಾಕ್ಬೇಡ್ರಿ. ದಯವಿಟ್ಟು ಹಾಕ್ಬೇಡಿ.
ಹ್ಞೂ,
ಹ್ಞೂ ಹಣ್ಸಿನ ಬದಲು ಇನ್ಮೇಲೆ ಇನ್ಮೇಲೆ ಏನಾಗ್ತಿ?
ಚಾಕ್ಲೇಟ್.
ಚಾಕ್ಲೇಟ್ ಅದು ಬಿಟ್ರೆ ಅಡ್ಕೆಲೆ ಅಷ್ಟು ಹಾಕ್ಬೇಡ.
ಹಾಂ, ಅಷ್ಟೇ.
ಏನಾದ್ರು ಊಟ ಉಂಟ್ರೆ ಅಡ್ಕೆಲೆ ಹಾಕು ಒಂದು ಒಂದು ಹೊತ್ತು
ಆ ಬೆಕ್ಕಿಂದು ಹತ್ತಿಸ್ಕೊ, ಬೆಕ್ಕಿಂದು.
ಹ್ಞೂ.
ಅಡ್ಕೆಲೆ ತಗೊಂಬರ ನಾಳೆಯಿಂದ ಹಾಕಲ್ಲ ಇನ್ಮೇಲಿಂದ.
ಹ್ಞೂ. ಹ್ಞೂ.
ನನ್ನ ಅಮ್ಮ ಅಮ್ಮ ಮೇಲೆ ಇಲ್ಲ, ತಾಯಿ ಮೇಲೆ, ತಾಯಿ ಮೇಲೆ ಆಣೆ ಮಾಡ್ಬೇಕು ಇವಾಗ.
ಆ ದೊಡ್ಡ.
ಹಾಕಲ್ಲ.
ನೇ ಸುಮ್ಮನೆ ಹೇಳಂಗಿಲ್ಲ, ತಾಯಿ ಮೇಲೆ ನನ್ನ ಮಗಳ ಮೇಲೆ ಆಣೆ ಹಾಕಲ್ಲ.
ಹಾಕಲ್ಲ ಕಣೋ, ಇವತ್ತೊಂದು ದಿವಸ ಅಷ್ಟೇ.
ಅವ್ರು ಇನ್ನೂ ಒಂದು ದಿವಸ ಅಂತ ನೋಡಮ್ಮ ಅಲ್ಲಡಮ್ಮ.
ನಾಳೆಯಿಂದ ಹಾಕಿರಿ ಕೇಳ್ರಿ.
ನಾಳೆಯಿಂದ ಬೇಡ ನನಗೆ, ಇವಾಗ ಇವಾಗ್ಲಿಂದನೇ ಹಾಕಂಗಿಲ್ಲ ಅಷ್ಟೇ.
ನಾಳೆ ಬೆಳಿಗ್ಗೆ ಆರು ಗಂಟೆಯಿಂದ ಹಾಕಿರಿ ಕೇಳ್ರಿ.
ಅಲ್ಲಡಮ್ಮ ಅಮ್ಮ ಒಂಚೂರು ಅಲ್ಲಡಮ್ಮ, ಚಾರ್ಜ್ ತಗೊಳಮ್ಮ. ನಾಳೆ ಆರು ಗಂಟೆ ತಗೊಂತ ಇನ್ನ ಎಷ್ಟಮ್ಮ ಹೇಳೋದು ಹಾಕ್ಬೇಡ್ರಿ ಹಾಕ್ಬೇಡಿ ಅಂತ.
ಹಾಂ ಹಾಂ, ಅದಂತ ಇದು ಹುಚ್ಚ.
ಹ್ಮ್ ಅದೇ ಅನ್ಸಾಕ ಬದಲು ಒಂದು ಅಡ್ಕೆಲೆ ಹಾಕೊಂಡ್ರೆ ಬೇಡ ಅಂತದ. ಹಾ ಏನ್ ಮಕ್ಕ ಹಂಗ್ ಮಾಡ್ಕೊಂಡಿದ್ದಿ ನೀನು?
ದಯವಿಟ್ಟು ಯಾರೂ ಹಾಕ್ಬೇಡಿ.
ಹಾಕಲ್ಲ. ಏನ್
ನೀನು ಹಾಕಲ್ಲ.
ನಾನು ನಾನು ಇನ್ಮೇಲಿಂದ ಹಾಕಲ್ಲ.
ತಿಕ್ಲಿ ಇಡ್ತದ ನಿಂಗೆ? ನೀನು ಇನ್ಮೇಲಿಂದ ಹಾಕಲ್ಲ, ನೀವು ಹಾಕ್ಬೇಡ್ರಿ.
ಹಾಕಲ್ಲ. ಹಾಕ್ಬೇಡ್ರಿ.
ದಿನಕ್ಕೆ ಇಪ್ಪತ್ತು ರೂಪಾಯಿ ಖರ್ಚು ಮಾಡ್ತೀಯ ಅದಕ್ಕೆ.
ಹ್ಞೂ.
ಅದೇ ಇಪ್ಪತ್ತು ರೂಪಾಯಿಗೆ ಎರಡು ತಗೊಂಡು ಹಾಕು ಒಂದು ಹೊತ್ತ ರಾತ್ರಿ.
ಎಷ್ಟಾಯ್ತು? ಹತ್ತು ದಿನಕ್ಕೆ ಇನ್ನೂರು ರೂಪಾಯಿ ಆಯಿತು.
ಹ್ಞೂ.
ನೋಡ ನೀನು ಅಲ್ಲಿ ಲೆಕ್ಕ ಹಾಕ್ತಾ ಇದ್ದೆ ನನ್ನ ಮೇಷ್ಟ್ರು ನೋ ಮೇಷ್ಟ್ರು.
ಹಾಂ ನೋಡು, ಯಾ ಹತ್ತು ದಿವ್ಸಕ್ಕೆ.
ತಿಂಗಳಿಗೆ ಎಷ್ಟಾಯ್ತು?
ಹಾಂ, ತಿಂಗ್ಳಿಗೆ ಎಷ್ಟಾಯ್ತು ಲೆಕ್ಕ ಹಾಕು ಹಂಗೇನ.
ದಿನಕ್ಕೆ ಇಪ್ಪತ್ತು ಅಂದರೆ ಮೂರೇಳು ಆರ್ನೂರು ರೂಪಾಯಿ ಅನ್ಸಾಯ್ತು.
ಹಾಂ, ಅನ್ಸಾಯ್ತು.
ಹ್ಞೂ ಆರ್ನೂರು ರೂಪಾಯಿಗೆ ಎರಡೂವರೆ ಕೆ ಜಿ ಕೋಳಿ ಬರ್ತದೆ, ಮನೆ ಮಕ್ಕಳೆಲ್ಲ ತಿನ್ಬೋದು.
ನಮಗೂ ಹಂಗೆ ಕೊಡಲಿ ತಗೋ. ಹ್ಞೂ
ಹ್ಞೂ ಹೇಳಂಗಂತ ಒಂದು ಸ್ವಲ್ಪ.
ಹಾಂ, ಮೂರು ಕೆ ಆ ಇನ್ನೂರು ಇನ್ನೂರು ಅಂದರು ಎಷ್ಟು? ಮೂರು ಕೆ ಜಿ ನಾಲ್ಕು ಕೆ ಜಿ ಕೋಳಿ ಬಂತು. ಎರಡು ದಿವ್ಸ ಮೂರು ದಿವ್ಸ ತಿನ್ಬೋದು.
ಇವಾಗ ಹೇಳಪ್ಪ,
ಹ್ಞೂ, ಆಯಿತು.
ನಮ್ಮ ಮಕ್ಕಳ ಮೇಲೆ ನನಗೂ
ಆಗ ಇಲ್ಲಿ ಕೇಸರು
ಹಂಗೆಲ್ಲ ಹೇಳಲ್ವಾ? ಯಾಕೆ?
ಯಾಕಲ್ಲ ಕಣೋಗ್ರ ಇನ್ನ.
ಅಲ್ಲ, ನಾ ಅಮ್ಮನ ಮೇಲೆ ಆಣೆ ನಮ್ಮ ಮೇಲೆ ಹೇಳುವಾಗ ಅಷ್ಟೇ, ಇವಾಗ ಇಕ್ಪಾಗ ಅಷ್ಟೇ.
ಇಕ್ಕಲ್ಲ.
ಹಾಂ, ಏನು ಇಕ್ಕಲ್ಲ?
ಮಕ್ಕಳ ಮೇಲೆ ಹಣೆ ಇಕ್ಕಬಾರ್ದು.
ಇನ್ನೇ ಏನಾಗ್ತದೆ?
ನಾವಾಗ ನಾವು ಬಿಟ್ಬಿಡ್ಬೇಕು.
ಮತ್ತೆ ಈಗ ನಾನು ನಿನ್ ಅಮ್ಮ ನಿನ್ ಮೇಲೆ ಆಣೆ ಇಕ್ಬಿಡ್ತಾರಮ್ಮ ಮತ್ತೀಗ.
ಯಾರ ಮೇಲೂ ಹಣೆ ಇಕ್ಕಬಾರ್ದು.
ನಾನು ಎಂಟ್ರ ಮೇಲೆ ಇಕ್ಕಿದ್ರಿಕ್ಲು
ಯಾಕೆ ನಿನ್ಗೇನಾಗಲ್ವಾ? ನಿನ್ ಗಟ್ಟಿ ಮನ್ಸಿನ.
ಏನಾಗಲ್ಲ, ಸಾಬದೇ ಸಾಯೋದು.
ಹಾಂ, ನೀನ್ ತಿರ್ಗಾ ಮಾತಾಡಿದ್ರೆ ಸಾವು ನಾನು ಕೊಟ್ಟೆ ಅಂದ್ರೆ ಹೇಳಪ್ಪ ಅಷ್ಟೇ, ಮುಗಿತೀನ.
ಹ್ಞೂ.
ಹಾಕಲ್ಲ ತಾನೇ?
ಹಾಕಲ್ಲ.
ಹ್ಞೂ
ನೀವು ಯಾರೂ ಹಾಕ್ಬೇಡಿ.
ಹ್ಞೂ ಅಮ್ಮ
ಯಾವತ್ತಿಂದ ನೋಡ್ತೀನಿ, ಹಾಕಿದ್ರೆ ಬಡಿಯೋದೇ ಕೆಲಸ,
ಏನು ಮಾಡ್ತೀನಿ ಅಂತ ಹೇಳಿ ಹಾಕಿದ್ರೆ ಏನ್ತ್ರ ಬಿಡಿತೀನಿ.
ಆಚೆ ಕಟ್ಬಿಡ್ತೀವಿ.
ಇವಾಗ ಆಯಿತು, ಅಷ್ಟೆಲ್ಲ ಮಾತಾಡಿದಾಯ್ತು. ಬೇಜಾರಿದೇನಪ್ಪ?
ಏನಿಲ್ಲ.
ಬೇಜಾರು ಮಾಡ್ಕೊಳಲ್ಲ ತಾನೆ ನೀನು? ಆ ಥರ ಎಲ್ಲ ಮಾಡ್ಕೊಳಲ್ಲ ತಾನೆ? ನೀ ಬೇಜಾರು ಮಾಡ್ಕೊಬೇಕು ಅಂತಂದ್ರೆ ಹೆಂಗೆ ಮಾಡ್ಬೇಕು ಅಂತ ನನಗೆ ಗೊತ್ತು.
ಹ್ಞೂ.
ಮುಂದೆ ಒಂದು ದಿವಸ ಮಾಡ್ತೀನಿ ನೋಡು ಅವಾಗ.
ಹ್ಞೂ.
ಏನು ಮಾಡ್ತೀಯ ಅವಾಗ?
ಹಿಡ್ಕೊಂಡು ಬಡಿತೀನಿ.
ಗೈಸ್, ನಮ್ಮ ಅಪ್ಪ ನಂಗೆ ಹೊಡೆದಿಲ್ವ ಅಂತ ಕೇಳ್ಕೊಬಿಡ್ರಿ. ನಾನು ತಿಂದಿರೋಷ್ಟು ಅದೇ ನನ್ನ ತಂಗಿ ನನ್ನ ನನ್ನ ಹೊಸ್ಕೊಂಡ್ರೆ ನಮ್ಮ ಮನೆ ನಾನೇ ಬದಕ್ ಬಿದ್ದಿರೋದು. ಇವಾಗ ಅದಿರಲಿ, ಇವಾಗ ಆಯಿತು ಹೇಳು ಇವಾಗ. ಗಂಗ್ಬೇರಪ್ಪ
ಒಂದೇ ಅವಾಗಲೇ ಏನಂತ?
ಹೆಸರು ಕರಿಬೇಕು ನೀನು. ನಾವು ಯಜಮಾನ್ರೇ, ಗಂಗ್ಬೇರಪ್ಪ ಅವರೇ ಯಜಮಾನ್ರಿ ಅಂತ
ಏ ನಾನು ಹಂಗೆಲ್ಲ ಅನ್ನಲ್ಲ.
ನೀನು ಮೋದಿ ಬೇಡ, ಕರೆಕ್ಟಾಗಿ ಕರಿಬೇಕು ಇವಾಗ. ಇನ್ಮೇಲೆ ನಾಚಿಕೆ ಮಾಡ್ದು ಅಷ್ಟೇ.
ಗಂಗ್ಬರಪ್ಪ ಅನ್ಬೇಕಾ?
ಸೀರಿಯಸ್ ಆಗಿ ಗಂಗ್ಬೇರಪ್ಪ ಅವರೇ ಅನ್ಬೇಕು.
ಆ ಗಂಗ್ಬರಪ್ಪರೇ.
ಹ್ಞೂ ನೀವು ವಸಂತಮ್ಮರೇನಪ್ಪ?
ಹಾಂ.
ವಸಂತಿ ಅನ್ನೋಲ್ಲ ಇದ್ರಾಗೆ ಲವ್ವಿಂದ
ಏ ಅಂದ್ರೆ ನಿಮ್ಗೆ ಇನ್ನೇನು?
ಅಪ್ಪ.
ಏ ಏಯ್ ಏ ಎದಗತ್ತ ಅಂದ್ರೆ?
ನೀನು ಹೆಂಗ ನಮ್ಮ ಅಪ್ಪ ಅಂದ್ರೆ ನಿಂಗೆ ಅಪ್ಪ ತಾನೆ ಅನ್ನೋದು, ಬ್ಯಾ ಬೇರೆ ಯಾರನ್ನ ಅಂತಾರ? ನನಗೆ ಹೊಸು, ಇನ್ಮೇಲೆ ನೀನು ಹೊಸು ವಸಂತಮ್ಮ ಅಂತ ಕರೆಕಲ್ಲ, ಉದ್ದ ನಿನ್ನ ಹೆಸರು, ಹೊಸು ಹೊಸು ಅಂತೀನಿ.
ಓಹೋ ಓ ಓಶೋ
ಹೊಸು ಹೊಸು ನೀನು. ನೀನು ಮಾತಾಡಿದ್ರೆ ನಗ್ಬೇಡ, ನೀನು ಯಾವಾಗಲೂ ಗಿಂತಾನೆ ಇರ್ತೀಯಲ್ಲ.
ಅಯ್ಯಪ್ಪ.
ಅಲ್ಲೂ ಅಲ್ಲ ಅಂದ್ಬಿಟ್ಟು ಗೀ ಅಂತ ಬಿಡ್ಬೇಡ. ಹೊಸು ಹೆಂಗದೆ ನೀನಪ್ಪ?
ಹ್ಞೂ ಹ್ಞೂ ಚೆನ್ನಾಗದೆ.
ಹೊಸು ಅನ್ನಪ್ಪ. ಭಯ ಇನ್ನೊಂದ್ಸಲಿ ನಂಗೆ.
ಇಲ್ಲ.
ಯಾರು ಇಲ್ಲ ಅವ.
ಹ್ಞೂ ಹೇ ಹ್ಞೂ ಹೊಡಿ ನಡಿ ಗೋಲ ಗೋಯ್ಲ ಗೋಲ ಹೊಡಿ ನಡಿ ಇವಾಗ.
ಹೊಡಿತೀನಿ. ಇಲ್ಲಪ್ಪ ಇಲ್ಲ ಅಂದರೆ ಬಾಂಚತ್
ಏನಮ್ಮ ಅಪ್ಪ? ಏನಮ್ಮ ಅಪ್ಪ ಏನು
ಹಾಂ ಉಂಡು ಬಸ್ಪ
ಬಾಂಚತ್
ಇವಾಗ ಏನೋ ಅಂತಲ್ಲ ಏನು
ಇಲ್ಲ.
ಅನ್ನ ಇನ್ನೊಂದ್ಸಲಿ ಬಾ. ಏನು
ಕುತ್ತಿಗೆ ಮೇಲೆ ಕಾಯ್ಕ ಕಾಯ್ಕೊಂಡು ಕಡ್ದು ಬಿಡು.
ಹೇ ಕಾಯ್ಕೊಂಡು ಕಡಿತಿ ಕಡಿ ನಡಿ ಇವಾಗ ತಪ್ಲೆಗಳು ಇಟ್ಟ.
ಪಂಚು? ನಮ್ಮ ಅಮ್ಮ ಪಂಚು ಹೊಡಿದಾಗ ಎಕ್ಸ್ಪರ್ಟ್ ಆಗ್ಬಿಡೋದು ಇವಾಗ. ಏನು ತಟ್ಟೆ ಹೊಡಿ ಇಟ್ಟು ಹೊಡಿಬೇಕಾ ಇವಾಗ?
ಹ್ಞೂ ತಪ್ಲೆಗಳು ಇಟ್ಟ.
ಏನಂದಲ್ಲ, ಏನಂತ ಇಲ್ಲ ಅಂತನಾ?
ಹ್ಞೂ
ಹ್ಞೂ, ಗಂಗ್ಬೈರಪ್ಪನು.
ಗಂಗ್ಬರಪ್ಪರ ಎದ್ದೇಳ್ರಪ್ಪ ಉಣ್ಣಿ.
ಈ ಗಂಗ್ಬೈರು ಒಂದು ಒಂದ್ಸಲಿ ಗಂಗ್ಬೈರು.
ಹಾಂ ಗಂಗ್ಬೈರು ಗಂಗ್ಬೈರು
ಅಲ್ಲಡಪ್ಪ, ಯಾವ್ದು ಕರ್ಬಿಡ್ತಲ್ಲಪ್ಪ ಅಮ್ಮ. ಅಲ್ಲಡಪ್ಪ ನೀನು.
ಹ್ಞೂ. ಏನು ವಸಂತು?
ಅಯ್ಯೋ ಅಯ್ಯೋ ಅಯ್ಯೋ, ಈ ಅಂಕಲ್ ಆಂಟಿ ಲವ್ ಸ್ಟೋರಿ ನನ್ನ ಕೈಯಿಂದ ನೋಡಕ್ ಆತಿಲ್ವೇ?
ಉಣ್ ನಡಿ ವಸಂತು ಊಟ.
ಹ್ಞೂ ಹ್ಞೂ
ನಮ್ಮ ಲವ್ ಸ್ಟೋರಿ. ಅಮ್ಮ ನಿನ್ನ ಅಪ್ಪ ಹೆಂಗಮ್ಮ ಪಡಾಯಿಸಿದಿಲ್ಲಮ್ಮ? ನೀವಿಬ್ರು ಲವ್ ಮಾಡಿದ್ರಲ್ಲ, ಅದೇ ಒಂದು ಸಪ್ರೇಟ್ ವಿಡಿಯೋ
ಏ ಥೂ ಇಲ್ಲಪ್ಪ.
ಇಲ್ಲಪ್ಪ,
ಮಾಡ್ಲಾ?
ಏ ನಾನು ಬೇಡ. ಹಾಂ
ಅದೇ ಒಂದು ಸಪ್ರೇಟ್ ವಿಡಿಯೋ ಮಾಡಿದ್ರಲ್ಲ, ಅಪ್ಪ ದೊಡ್ಡಪ್ಪ ನೋಡಕ್ ಹೋದಾಗ ನೀನು ಇದು ಗಣ್ಣೆ ಸರ್ಸ್ಕೊಂಡು ಯಾವ್ದೋ ಮಣ್ಣಲ್ಲಿ ಗೈಸ್ ನಮ್ಮ ಅಪ್ಪ ನಮ್ಮ ನೋಡಕ್ ಹೋದಾಗ ಮಡಿಕೆಯಲ್ಲಿ ಮಣ್ಣಲ್ಲಿ ಆಟಾಡ್ಕೊಂಡು ಕೂತಿದ್ದಂತೆ.
ನೇ ನನಗೆ ಗೊತ್ತಿಲ್ಲಪ್ಪ, ನಾನು ನಾನು ಇನ್ನ ಹುಡುಗಿ.
ಅನ್ನ ಆಚೆ ಕಡೆ ಚಿಕ್ಕ ಮಕ್ಳ ಥರ ಮಡಿಕೆ ಕುಡಿಕೆ ಅದೆಲ್ಲ ಇಕ್ಕೊಂಡು. ಇನ್ನೂ ಹದಿನಾರು ವರ್ಷ ಅವನು ಅಮ್ಮಂಗೆ. ಹದಿನಾರು ವರ್ಷಕ್ಕೆ ಓಡಿಸ್ಕೊಂಡ್ಬಿಟ್ಟ ನಮ್ಮ ಅಪ್ಪ ಪಡಾಯಿಸ್ಕೊಂಡು. ಹದಿನಾರು ವರ್ಷ ಬುದ್ಧಿ ಆಯ್ತನಪ್ಪ ನಿನಗೆ?
ನಾವು ಬಂದು ಪಟಾಯಿಸಿರ್ಲಿಲ್ಲಪ್ಪ.
ಹ್ಞೂ, ಅವರೇ ಪಡಾಯಿಸಿದ್ದ.
ಎರಡು ಸತಿ ಊರಿಗೆ ಬಂದು ಮೂರನೇ ಸತಿ ಮದುವೆ ಆಗ್ಬಿಟ್ಟಿತ್ತು.
ಅಲ್ಲಮ್ಮ ನೋಡಮ್ಮ ಹೆಂಗಾಡೋದು ಹೇಳು, ನಿಮ್ಮ ಯಜಮಾನ್ ಹೆಂಗಾಡ ಆಡೋದು, ಹೆಂಗಾಡೋದು ಅಂತ ಹೇಳು ಒಂದ್ಸಲಿ.
ತಿಕ್ಲು.
ಟವಲ್ ತೆಗಿಯ ತಲೆ ಮೇಲೆ ನೀನು.
ಎದಳಪ್ಪ ಅದೊಂದು ತಟ್ಟೆ ಮಾಡಿಕೊಳ್ಪಪ್ಪ ನೋಡ ಅವಳು. ನಾವೆಲ್ಲ ಎಂಜಾಯ್ ಮಾಡ್ತಾ ಇದೀವಿ ಗೈಸ್. ನಮ್ಮ ಮನೆಗೆ ಎಲ್ಲರೂ ವೀಡಿಯೋ ಮಾಡ್ಕೊಂಡು ತಲೆ ಕೆಡ್ಸ್ಕೊಂತ ಇದೀವಿ. ನಮ್ಮ ಮನೆಯೊಬ್ರು ಶ್ರಮಜೀವಿ ಏನು ಮಾಡ್ತಾರೆ ಗೊತ್ತಾ? ನೋಡ್ರಿ ಇಲ್ಲಿ, ನೋಡ್ರಿ ಇಲ್ಲಿ ಮನೆಯವ್ರಿಗೆ ಸಾಕೋಕ್ಕೋಸ್ಕರ ಎಂಥ ಕಷ್ಟ ಬೀಳ್ತಾರೆ ನೋಡ್ರಿ. ಈ ಥರ ಮುದ್ದೆ ಸೊಳ್ಸಕ್ಕೆ ಯಾರಿಗೆ ಬರ್ತದೆ ಎಲ್ಲ ಕಮೆಂಟ್ ಮಾಡ್ರಿ.
ನಿಮ್ಮ ಅಪ್ಪ ಮಾತೇ ಬರಲ್ಲ, ಬುಂಡು ಅಂತಾನೆ ಅಂತಾರಪ್ಪ.
Thank you so much, thank you so much ಹೇಳಿ.
ಅವಾಗ ಒಂದೇ ಕೈ ನೀರು ಬಂದು ಏ ಯಾರು ಅಲ್ಲ
Thank it's okay ಅಂತ ಹೇಳಿ, welcome ಅನ್ನೇ. ಗೈಸ್ ನನ್ನ ತಂಗಿ ಮಾತಾಡಲ್ಲ ನೋಡ್ರಿ.
ಅಲ್ವಾ?
ಮುದ್ದೆ ರೆಡಿ ಮಾಡಿ ಮುದ್ದೆ ರೆಡಿ ಮಾಡಿ ಇಕ್ತಾವಳೆ. ನಮ್ಮ ಪಾಡಿ ನಾವು ಇಲ್ಲಿ ಏನೋ ಮಾಡ್ಕೊಂಡು ಕೂತಿದ್ದೀವಿ. ಇದಳಪ್ಪ ರೆಡಿ ಆಯ್ತು, ತಿನ್ನು ತಗೋ.
ಆಯ್ತಾ.
ಒಂದೂವರೆ ಮುದ್ದೆ ಉಂಡ್ಬಿಟ್ಟು ಬೆಳಗ್ಗೆ ಅಲ್ಲಾಡ್ಬಿಡಿದಳು. ಸರಿ ಆಯಿತು, ಇವತ್ತಿನ ವಿಡಿಯೋ ಏನು ಮಾಡೋಣ ಹೇಳು. ಒಂದ್ಸಕಲ್ಲ ಇನ್ನರಿಂದ ಅಂತ ನಮಗಿಲ್ಲ
ನಾನು ಹುಡುಗನಾಗ ಮೂರು ಮುದ್ದೆ ಉಣ್ಣೀನಿ.
ಯಪ್ಪ, ನನಗೆ ಅದು ಕೇಳಲಿಲ್ಲ ನಿನಗೆ.
ಹ್ಞೂ
ಮೂರು ಮುದ್ದೆ ಉಂಡು,
ಒಂದು ಸಾಕ್ಬಾರ್ದು ಅಷ್ಟೇ ಇನ್ಮೇಲಿಂದ ನಂಗೆ ಅಷ್ಟೇ.
ಹ್ಞೂ ಮೂರು ಮುದ್ದೆ ಉಣ್ತೀನಿ.
ಮೂರು ಮುದ್ದೆನ
ಇವಾಗ ಹೇಳು, ಒಂದು ಸಾಕ್ತಿ ಹಾಕಲ್ವ?
ಹಾಕಲ್ಲ ಅಂತ ಆದನೇ ಆಣೆ ಮಾಡಲಿ ಬಾ.
ಹ್ಞೂ ಅಷ್ಟೇ, ಇನ್ಮೇಲೆ ಹಾಕ್ಬಾರ್ದು.
ಇನ್ಮೇಲೆ ಹಾಕಲ್ಲ, ನೀವು ಹಾಕಿ, ಯಾರೂ ಹಾಕಬೇಡಿ, ದಯವಿಟ್ಟು ಹಾಕಬೇಡಿ.
ಹ್ಞೂ ಬಾಯ್ ಮಾಡು.
ಬಾಯ್.
ಹ್ಞೂ ನೀನು ಮಾಡಮ್ಮ, ಬಾಯ್ ಮಾಡಮ್ಮ. ಹೇಳು ನೀನು. ಎಲ್ಲರೂ ನಿಮ್ಮ ಮನೆಗೆ ಯಾರಾದ್ರು ಗಂಡಸರು ಹೆಂಗಸರು ಇದ್ರೆ ಯಾರು ಹಾಕ್ಬೇಡ್ರಿ ಆ ಥರ ಚಟಗಳ.
ಹಾಕ್ಬೇಡ್ರಿ, ದಯವಿಟ್ಟು ಹಾಕಬೇಡ್ರಿ,
ಹ್ಞೂ ಅದೆಲ್ಲ ಜೀವನಕ್ಕೆ
ತೊಂದರೆ.
ಜೀವನಕ್ಕೆ ಹಾನಿಕರ.
ಏನು ಸಾರು ಸಾರೇನು ಮಾಡೋಳೆ
ಹುಳಿ ಸಾರು.
ಗೈಸ್? ಹುಳಿ ಸಾರು ಮುದ್ದೆ ನಮ್ಮ ಮನೆಗೆ. ಇವತ್ತಿನ ಹುಳಿ ಸಾರು ಮುದ್ದೆ ತಿನ್ಕೊಂಡು ಇವತ್ತಿನ ನೋಡಿ ಇಲ್ಲಿಗೆ ಏನು ಮಾಡೋಣ ಅಷ್ಟೇ. ಯಾರು ಈ ಥರ ಗುಟ್ಕಾ ಪಟ್ಕೆ ಎಲ್ಲ ಹಾಕೋಬೇಡ್ರಿ. ನಮ್ಮ ಅಪ್ಪಂಗೆ ಅವತ್ತಿಂದ ಎಷ್ಟು ಹೇಳ್ರು ಒಂದೊಂದು ಸ್ಟಾರ್ಟಿಂಗ್ ಸೆಂಟರ್ ಒಂದ್ಸಲ ಬಿಡಿಸಿದ್ದ ಒಂದು ತಿಂಗಳು ಬಿಡ್ತದೆ. ತಿರ್ಗಾ ಯಾವನ ಹೊಲದ ಕೆಲಸ ಪೊಲದ ಕೆಲಸ ಗಾಸಿ ಕೆಲಸ ಬಂತು ಅಂದರೆ ಸ್ಟ್ರಾಂಗ್ ಸ್ಟ್ರಾಂಗ್ ಬೇಕು ಅಂದ್ಬಿಟ್ಟು ಏನೋ ಪವರ್ ಬೇಕು ಅಂದ್ಬಿಟ್ಟು ಯಾಕೆ ಮಾಡ್ತದೆ ಗೈಸ್ ಅಷ್ಟೇ.
ಊಟ ತಂದು ಊಟ ತಂದು ಊಟ ಬತ್ತದೆ,
ಇನ್ಮೇಲಿಂದ ಹಾಕ್ಸಾಗೆ ಯಾವುದೇ ಕಾರಣಕ್ಕೂ ಹಾಕ್ಸಕ್ಕೆ ಬಿಡಲ್ಲ. ನೀವು ನಿಮ್ಮ ಮನೆಗೆ ನಿಮ್ಮ ಅಪ್ಪ ಅಮ್ಮಂಗೆ ಹಾಕ್ಸಕ್ಕೆ ಬಿಡ, ಸೊ ನಿಮ್ಮ ಅಪ್ಪಂಗೆ ಹಾಕ್ಸಕ್ಕೆ ಬಿಡಬೇಡ್ರಿ. ನಮ್ಮದೇ ಏನು ಹಾಕಲ್ಲ, ನಿಮ್ಮ ಅಪ್ಪಂಗೆ ಹಾಕ್ಸಕ್ಕೆ ಬಿಡಬೇಡ್ರಿ ಅಷ್ಟೇ.
ಊಟ ಬತ್ತದೆ ಈಗ ನಮ್ಮ ಮನೆಗೆ.
ಇವತ್ತಿನ ವಿಡಿಯೋನ ಎಂಡ್ ಮಾಡೋಕ್ಕಿಂತ ಮುಂಚೆ ಅಡುಗೆ ರೆಡಿ ಆಗ್ತದೆ, ಎಲ್ಲ ರೆಡಿ ಮಾಡಿ ಇಕ್ಕವ್ರೆ ನೋಡ್ರಿ. ಮಕ ನೋಡ್ರಿ, ನಗ್ ನಗ್ತಾ ಒಂಚೂರು ಮಕ ಮಾಡಿಕೊಳ್ಳಿ. ಎರಡು ಅಡುಗೆ ಮಾಡೋಕ್ಕೆ ನೀನು ಬೇಜಾರು ಕಣ್ ಮಾಡಿ ಮೋ. ನೀನು ನೀನು ದಿವಸ ಮಾಡೋಕ್ಕಲ್ವ, ಡೈಲಿ ಅವಳೇ ಮಾಡ್ಬೇಕಾ?
ನಾನು ಮಾಡೋಣ ಅಂತಿದ್ದೆ, ಅದಕ್ಕೆ ಎದ್ದೋಯ್ತು,
ಹ್ಞೂ ಏನಾಯ್ತು ಹೋಗ್ಬಿಡ್ತು ಕೂತ್ಕೊಳ್ಳಮ್ಮ.
ಅದೇ ಎದ್ದೋಯ್ತು ಮಾಡೋಕ್ಕೆ.
ಗಾಯ್ ತಮ್ಮನೇಲಿ ಫೋಟೋ ತಸ್ಕೊಳಕ್ ನೋಡಿ ಒಂದೊಂದು ರೊಟ್ಟಿ ಮಾಡ್ತಾ ಇಲ್ಲ. ಹಿಂಗೆ ತೋರ್ಸಮ್ಮ ಹಿಂಗೆ ಅನ್ಸಾಕ್ಬಾರ್ದು ನಿಮ್ಮಿಂದ ನೀನು ಅಂತ.
ಇನ್ಮೇಲೆ ಅನ್ಸಾಕ್ಬಾರ್ದು.
ಇನ್ನೊಂಚೂರು ಮುಂದೆ ಕೂತ್ಕೋ. ಅಪ್ಪಂಗೆ ತೋರ್ಸು. ಗದರ್ದ ಹಂಗೇನ ಹಂಗೇನ ಗದ್ರದು ಗಂಡೆ ಹೆಂಡ್ತಿ ಗಂಡನ ಗದ್ರ ಜೋರಾಗಿ ಹೋಯ್ ಅಂತ. ಯಾಕಮ್ಮ ಹಿಂಗಾಡ್ತಿ ಚೇಂಜ್ ಚಪಾತಿ ಆಡ್ದಂಗೆ?
ತೋರ್ಸಮ್ಮ ಹಿಂಗೆ ಒಂದ್ಸಲಿ ಹಿಂಗೆ ಹೋಯ್ ಅಂತ ಗದ್ರಬೇಕು ಹಿಂಗೆ. ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಹೋಗು, ಹತ್ರಕ್ಕೆ ಫೋನೇ ಕರೆಕ್ಟಾಗಿ ಬರಲ್ಲ, ಮುಂದಕ್ಕೆ ಹೋಗು, ಹೋಗು ಮುಂದಕ್ಕೆ ಕೂತ್ಕೊ, ಇನ್ನ ಜರುಗಿನ ಮುಂದಕ್ಕೆ.
ಓಯ್ ಬರ್ತದೆ. ಏ ಏಯ್, ಬರ್ತದ
ಹಿಂಗೆ ಹಂಗೆ ಹೆಂಗ್ ತೋರ್ಸ ಗದ್ರದ ಹೆಂಗೆ ಹೆಂಗ್ ಗದ್ರಬೇಕಾರೆ ಹೆಂಗ್ ತೋರ್ಸೋದು?
ಏನಂತ?
ಹಿಂಗೆ ಕೈ ಹಿಂಗೆ ತೋರ್ಸಲ್ಲ, ಹಿಂಗೆ ತೋರ್ಸು ಹಿಂಗೆ.
ಏಯ್ ಹ್ಮ್.
ಆ ಕಡೆ ತಿರ್ಗೋ, ಅಪ್ಪನ ಕಡೆ ತಿರ್ಗೋ. ಹ್ಮ್. ಅಯ್ಯೋ ಅಯ್ಯೋ ಅಯ್ಯೋ. ಒಂದ್ ಬಿಡಪ್ಪ ಅಂತ ಆಯ್ತು ಪೈಡ ನಂಗೆ.
ಈ ಕಡೆಗೆ ನೋಡ್ತಿದ್ದಂಗೆ ನಗ್ಬೋದು ಪಕ್ಕಂತ.
ಅಯ್ಯೋ ಹೊತ್ತೆ ಬಿಟ್ಟಲ್ಲ ಮನೆ ನಕ್ಕಿ ನಕ್ಕಿ. ಹಿಂಗ್ ಹಿಡ್ಕ ಹಿಂಗೆ ಕರೆಕ್ಟ್ ಹಿಂಗ್ ಪಕ್ಕ ಕೂತ್ಕೊಂಗೆ ಸೀರಿಯಸ್ ಆಗಿ ಗದ್ರ ಹೆಂಗಿದ್ರು ಅನ್ಸಾಕ್ ಬಿಡ, ಗದ್ರ ಹೆಂಗಿದ್ರು ಹತ್ರ ಗದ್ರ ತೋರ್ಸು ಹಿಂಗ್ ನಂಗೆ.
ಹ್ಮ್
ಅಪ್ಪನ್ ತೋರ್ಸಲ್ಲಿ ಹಿಂಗೆ.
ಹ್ಮ್ ಹ್ಮ್ ಹ್ಮ್
ಅಯ್ಯ ಹಿಂಗ್ ಗದ್ರ ಹಿಂಗ್ ಗದ್ರ ಬೇಕಾ ಹಿಂಗ್ ಹಂಗ್ ಮಾಡ್ಕಂತ ತುಟಿನ ಹಿಂಗ್ ಹಿಂಗ್ ಹಾಕೊಂಡು. ಹ್ಮ್ ಅಪ್ಪ ನೋಡಲ್ಲಿ, ಅಪ್ಪ ನೋಡು, ನಿನ್ನ ಅಮ್ಮ ನೋಡಪ್ಪ, ಗುರೈಸಪ್ಪ ಅಮ್ಮನ, ಗುರೈಸ್ ಗುರೈಸ್ ಗುರೈಸು ಅಮ್ಮನ, ಅಪ್ಪ ನೋಡಮ್ಮ ನೀನು.
ಹ್ಮ್ ಹ್ಮ್ ಹ್ಮ್.
Ready one two three start. ಗುರೈಸ್ ಹಂಗೇನೆ. ಯಾಕೆ ಹಂಗಂತಿದ್ದಿ ಕಣ್ಣ? ಅಮ್ಮನ ಗುರೈಸಪ್ಪ, ಹಿಂಗ್ ಗುರೈಸಪ್ಪ ಅಮ್ಮನ್ನ, ಗುರೈಸಪ್ಪ ಅಮ್ಮನ್ನ.
ಕಣ್ಣಿರೋದು ಇಷ್ಟು ಇಲ್ಲಿ ಕಂಡ್ಬಿಟ್ಟಂಗೆ.
ಗಾಯ್ಸ್ ಅಷ್ಟೇ, ಗಾಯ್ಸ್ ಅಷ್ಟೇ. ನಮ್ಮ ಅಪ್ಪನ ಈ ಥರ ಎಲ್ಲ ಮಾಡ್ಕೋಗಿ ಸೀರಿಯಸ್ ವ್ಯಕ್ತಿನ ಕಾಮಿಡಿ ಪೀಸ್ ಮಾಡಕ್ ಬಿಟ್ರು ಅಷ್ಟೇ. ಇವತ್ತಿನ ವಿಡಿಯೋ ಇಷ್ಟೇ, ನಾಳೆ ಸಿಗೋಣ. ಅಲ್ಲಿವರೆಗೂ take tata, bye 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 madam.
ಆ ಮೆಣಸಿನ್ಕಾಯಿ ಎಲ್ಲಿ?
ಏ ಬಾಯ್ ಮೇಡಮ್ಮ.
ಹ್ಞೂ ಟಾಟ.
ಲೈಕ್ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಅಪ್ಪನ ಸರಿ ಗುರೈಸು.
ಏ.